ಮನೆ ಮೇಲೆ ರೇಡ್ ಮಾಡಿಸುವಂಥದ್ದು, ಅವರಿಗೆ ಹೆದರಿಸುವಂಥದ್ದು, ಬೆದರಿಸುವಂಥದ್ದು ಇವತ್ತು ನಡೀತಾ ಇರ್ತಕ್ಕಂಥದ್ದು ಜನರ ಕಣ್ಮುಂದೆ ಇದೆ. ನೀವೆಲ್ಲ ನೋಡ್ತಾ ಇದ್ದೀರಿ, ಮಾಧ್ಯಮದವರು ನೋಡ್ತಾ ಇದ್ದೀರಿ. ಅನೇಕ ಸಲ ಸರ್ವೋಚ್ಚ ನ್ಯಾಯಾಲಯನೇ ಹೇಳಿದೆ, ಎಚ್ಚರಿಕೆಯನ್ನು ಕೊಟ್ಟಿದೆ. ಇಡಿ ಮಾಡ್ತಿರ್ತಕ್ಕಂಥದ್ದು ಇವತ್ತು ಎಲ್ಲ ನಿಯಮಗಳನ್ನು ಬಿಟ್ಟು ಇವರು ಇವತ್ತು ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೆ ಅನ್ನುವಂಥ ಕಿರುಕುಳ ಕೊಡ್ತಾ ಇದ್ದಾರೆ, ರಾಜಕೀಯ ದುರುದ್ದೇಶಕ್ಕೆ ಅದು ಬಳಕೆ ಆಗ್ತಾ ಇದೆ ಅಂತೇಳಿ ತಮ್ಮ ಅಭಿಪ್ರಾಯವನ್ನು ಕೊಟ್ಟಿದೆ. ಹೀಗಾಗಿ ಇವತ್ತು ಇಡಿ, ಐಟಿ ದಾಳಿಗಳೇನಾಗ್ಬಿಟ್ಟಿದೆ ಅಂತ ಹೇಳಿದರೆ ರಾಜಕೀಯ ವಸ್ತುಗಳಾಗಿದೆ. ಮತ್ತು ಇವೆಲ್ಲ ಸ್ವಾಯತ್ತ ಸಂಸ್ಥೆಗಳು ಬಿಜೆಪಿಯ ಕೈಗೊಂಬೆ ಆಗಿ, ಬಿಜೆಪಿದೊಂದು ಮೋರ್ಚಾ ಥರ ಈಗೇನು ಅನೇಕ ವಿಭಾಗಗಳಿದಾವಲ್ಲ, ಆ ರೀತಿಯಲ್ಲಿ ಇವರು ಇವತ್ತು ನಡ್ಕೊಳ್ತಾ ಇರ್ತಕ್ಕಂಥದ್ದು. ಇದು ಪ್ರಜಾಪ್ರಭುತ್ವ ಮತ್ತು ಸಂವಿಧಾನಕ್ಕೆ ಮಾಡುವಂಥ ಅಪಚಾರ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಜನ ಅರ್ಥ ಮಾಡಿಕೊಂಡಿದ್ದಾರೆ. ಇದರಿಂದ ಯಾವುದೇ ರೀತಿಯ ಪ್ರಯೋಜನ ಆಗೋದಿಲ್ಲ.
ಸರ್, HMT ಡಿನೋಟಿಫಿಕೇಷನ್ case ಅಧಿಕಾರಿಗಳನ್ನ ಅಮಾನತು ಮಾಡಿದ್ದೀರಿ.